ಸೌಂದರ್ಯ ಕೇಳಿದ ಪ್ರಶ್ನೆಗೆ ನಂದನ್ ಏನೆಂದು ಉತ್ತರಿಸಬೇಕು ಎಂಬುದೇ ತಿಳಿಯಲಿಲ್ಲ. ಆಗಿಲ್ಲ ಏನಿಲ್ಲ, ನೀವು ಇದರ ಬಗ್ಗೆ ಹೆಚ್ಚು ತಲೆ ಕೆಡಿಸಿಕೊಳ್ಳಬೇಡಿ ಎಂದ. ಆದರೆ ಐಶ್ವರ್ಯ, ಇಲ್ಲ ಸರ್, ನೀವು ಹೇಳಲೇಬೇಕು ಎಂದು ನನ್ನನ್ನು ಒತ್ತಾಯಿಸಿದಳು. ನಂದನ್, ನೋಡಿ, ನಿಮಗೆ ನನ್ನ ಮಾತಿನ ಮೇಲೆ ಗೌರವ ಇರೋದು ನಿಜವೇ ಆಗಿದ್ದರೆ ಈ ವಿಷಯದ ಬಗ್ಗೆ ಏನು ಕೇಳಬೇಡಿ, ಸಮಯ ಬಂದಾಗ ನಿಮಗೆ ಖಂಡಿತ ಹೇಳ್ತೀನಿ ಅಂದ. ಇದಕ್ಕೂ ಮೇಲೆ ಐಶ್ವರ್ಯ ಸೌಂದರ್ಯ ನಂದನ್ನನ್ನು ಒತ್ತಾಯಿಸಲಿಲ್ಲ. ಸರಿ ಎಂಬಂತೆ ತಲೆಯಾಡಿಸಿ ಕ್ಯಾಬಿನಿಂದ ಹೊರಟರು. ನಂದನ್ ಮಕ್ಕಳ ಬಳಿ ಮಾತನಾಡುವ ಆಸೆಯಿಂದ ಸೌಂದರ್ಯ ಐಶ್ವರ್ಯ ಇಬ್ಬರನ್ನು ನಿಲ್ಲಿ ಎಂದು ಕರೆದು ನಿಲ್ಲಿಸಿದ. ಏನೆಂದು ಇಬ್ಬರು ಕೇಳಿದಾಗ, ನಾಳೆ ನಮ್ಮನೆಗೆ ಊಟಕ್ಕೆ ಬನ್ನಿ, ಜೊತೆಗೆ ನಿಮ್ಮ ತಾಯಿನೂ ಕರೆದುಕೊಂಡು ಬನ್ನಿ ಅಂದಾಗ ಐಶ್ವರ್ಯ, ಸರ್ ನಾಳೆ ಬರೋದಕ್ಕೆ ಆಗಲ್ಲ, ಸಾರಿ ಸರ್ ಅಂದಳು. ನಂದನ್ ಕಾರಣವನ್ನು ವಿಚಾರಿಸಿದಾಗ ಸೌಂದರ್ಯ, ಸರ್ ಅದು ನಾಳೆ ಮೇ 8 ಅಲ್ವಾ? ಪ್ರತಿ ವರ್ಷ ಮೇ 8ಕ್ಕೆ ಅಮ್ಮ ದೇವಸ್ಥಾನಕ್ಕೆ ಹೋಗುವುದರ ಜೊತೆಗೆ ನಮ್ಮನ್ನು ಕರೆದುಕೊಂಡು ಹೋಗ್ತಾಳೆ ಅಂತಂದರು. ನಂದನ್, ಏನು ಮೇ 8 ಅಂದರೆ ನನ್ನ ಬರ್ತ್ಡೇ, ಆ ದಿನ ದೇವಸ್ಥಾನಕ್ಕೆ ಹೋಗುವುದನ್ನು ಇನ್ನೂ ಬಿಟ್ಟಿಲ್ವ ನಂದಿನಿ? ಮೊದಲೆಲ್ಲ ದೇವಸ್ಥಾನಕ್ಕೆ ಹೋಗಿ ನನ್ನ ಹೆಸರಲ್ಲಿ ಅಷ್ಟೋತ್ತರ ಮಾಡಿಸ್ತಾ ಇದ್ರಿ, ಆ ಪ್ರೀತಿ ಇನ್ನೂ ಹಾಗೆ ಇದೆಯಲ್ಲ ನಂದಿನಿ. ನಾನು ಕೊಟ್ಟಿರೋ ನೋವಿಗೆ ಬೇರೆ ಯಾರೇ ಆಗಿದ್ರೂ ನಾನು ನಾಶ ಆಗಬೇಕು ಅಂದುಕೊಂಡಿರೋರು, ಆದರೆ ನೀವು ನನಗೆ ಒಳ್ಳೆಯದಾಗಲಿ ಅಂತ ನನ್ನ ಹೆಸರಲ್ಲಿ ಪೂಜೆ ಮಾಡಿಸ್ತಾ ಇದ್ದೀರಾ. ನಿಮ್ಮಂಥ ಹೆಂಡ್ತಿನ ಪಡೆದಿರೋ ನಾನು ಅದೃಷ್ಟವಂತನೋ ಅಥವಾ ನನ್ನ ದಡ್ಡತನದಿಂದ ನಿಮ್ಮನ್ನು ಕಳ್ಕೊಂಡಿರೋ ನಾನು ನತದೃಷ್ಟವಂತನೋ ಗೊತ್ತಾಗ್ತಿಲ್ಲ ಅಂತ ಯೋಚಿಸುತ್ತ ನಿಂತ. ಸೌಂದರ್ಯ ಗಟ್ಟಿಯಾಗಿ ಕರೆದಾಗಷ್ಟೆ ನಂದನ್ ತನ್ನ ಚಿಂತನ ಲೋಕದಿಂದ ವಾಪಸ್ಸಾಗಿ ಆ ದಿನದಂದು ದೇವಸ್ಥಾನಕ್ಕೆ ಹೋಗುವ ಕಾರಣ ಕೇಳಿದ. ನಮ್ಮಿಬ್ಬರಿಗೂ ಅದು ತಿಳಿದಿಲ್ಲ, ಅಮ್ಮನ ಹತ್ತಿರ ಕೇಳಿದಾಗಲೂ ಅವಳು ತಿಳಿಸಿಲ್ಲ, ನಾವು ಹೆಚ್ಚು ಒತ್ತಾಯ ಮಾಡಲು ಹೋಗಿಲ್ಲ ಅಂದಳು ಸೌಂದರ್ಯ. ಆಗ ನಂದನ್ ಯಾವ ದೇವಸ್ಥಾನವೆಂದು ಕೇಳಿದಾಗ ಈ ಆಫೀಸ್ನಿಂದ ಸ್ವಲ್ಪ ದೂರ ಇರೋ ವೆಂಕಟೇಶ್ವರ ದೇವಸ್ಥಾನ ಅಂದಳು ಐಶ್ವರ್ಯ. ಸರಿಯಾಗಿದ್ದರೆ ನಾನು ಬರ್ತೀನಿ, ಆದರೆ ನಂದಿನಿಗೆ ಹೇಳಬೇಡಿ ಅಂದ. ಸೌಂದರ್ಯ, ಸರ್ ನಮ್ಮ ಅಮ್ಮನ ಹೆಸರು ನಂದಿನಿ ಅಂತ ನಿಮಗೆ ಹೇಗೆ ಗೊತ್ತಾಯಿತು ಎಂದು ಕೇಳಿದಳು. ಅದಕ್ಕೆ ನಂದನ್, ಹಾ ಅದು ಹಾ ನಿಮ್ಮ ರಿಸ್ಯೂಮ್ನಲ್ಲಿ ಇತ್ತಲ್ಲ, ಹಾಗಾಗಿ ಗೊತ್ತಾಯಿತು ಎಂದು ಹೇಳಿದಾಗ ಸರಿ ಎಂಬಂತೆ ತಲೆಯಾಡಿಸಿ ಅವರಿಬ್ಬರು ಅಲ್ಲಿಂದ ಹೊರಟರು. ಕ್ಯಾಬಿನ್ನಿಂದ ಹೊರಬಂದ ಸೌಂದರ್ಯ ಐಶ್ವರ್ಯ ಬಳಿ ನಂದನ್ PA ಬಂದು ಮರುದಿನದ ಪಾರ್ಟಿಯ ಕುರಿತು ಹೇಳುತ್ತಾನೆ. ಸೌಂದರ್ಯ ಮತ್ತು ಐಶ್ವರ್ಯ ಕಾರಣವನ್ನು ವಿಚಾರಿಸಿದಾಗ ಅವರಿಗೆ ತಿಳಿದಿದ್ದು ಮರುದಿನ ನಂದನ್ನ ಹುಟ್ಟಿದ ಹಬ್ಬವೆಂದು. ಅವರಿಬ್ಬರು ತಾಯಿಯ ಬಳಿ ಪರ್ಮಿಷನ್ ಪಡೆದು ಪಾರ್ಟಿಗೆ ಹೋಗಬೇಕೆಂದು ಯೋಚಿಸಿ ತಮ್ಮ ಕೆಲಸದತ್ತ ನಡೆದರು. ಮರುದಿನ ಬೆಳಿಗ್ಗೆ ನಂದನ್ ದೇವಸ್ಥಾನಕ್ಕೆ ಹೋಗಿ ನಂದಿನಿಗಾಗಿ ಕಾಯುತ್ತಿದ್ದ. ತನ್ನ ಮಕ್ಕಳೊಡನೆ ಅಲ್ಲಿಗೆ ಬಂದ ನಂದಿನಿ ಅವರಿಗೆ ಪ್ರದಕ್ಷಿಣೆ ಹಾಕಿ ಬರುವಂತೆ ಹೇಳಿದಳು. ಪ್ರತಿ ವರ್ಷವೂ ಮಕ್ಕಳು ಪ್ರದಕ್ಷಿಣೆ ಹಾಕಿ ಬರುವುದರೊಳಗೆ ಅಷ್ಟೋತ್ತರ ಪೂಜೆ ಮಾಡಿಸುತ್ತಿದ್ದ ನಂದಿನಿ ಈ ಬಾರಿಯೂ ಹಾಗೆಯೇ ಮಾಡಿದಳು. ಹಾಗಾದರೆ ನಂದಿನಿ ಯಾರ ಹೆಸರಿನಲ್ಲಿ ಪೂಜೆ ಮಾಡಿಸುತ್ತಿದ್ದಳು? ಹೌದು, ನಂದನ ಹೂವೇ ಸರಿಯಾಗಿತ್ತು. ಮಕ್ಕಳು ಅತ್ತ ಹೋದ ನಂತರ ನಂದಿನಿ ನಂದನ್ನ ಹೆಸರಲ್ಲಿ ಅಷ್ಟೋತ್ತರ ಪೂಜೆ ಮಾಡಿಸುತ್ತಿದ್ದಳು. ಇದನ್ನು ಮರೆಯಲ್ಲಿ ನಿಂತು ನೋಡುತ್ತಿದ್ದ ನಂದನ್ ಕಣ್ತುಂಬಿ ಬಂತು. ಇಷ್ಟು ಪ್ರೀತಿಸೋ ಹೆಂಡತಿಗೆ ನೋವು ಕೊಟ್ಟಿದ್ದಕ್ಕೆ ಪಾಪ ಪ್ರಜ್ಞೆ ಕಾಡತೊಡಗಿತು. ಇತ್ತ ಈ ವಿಷಯವನ್ನು ಮಕ್ಕಳ ಬಳಿಯೂ ಹೇಳಿಕೊಳ್ಳುವ ಹಾಗಿಲ್ಲ. ಹೇಳಿದರೆ ಎಲ್ಲಿ ಅವರು ತನ್ನಿಂದ ದೂರವಾಗುತ್ತಾರೋ ಎಂಬ ಭಯ ಆಗಿದ್ದು, ನಂದಿನಿ ಮಾತನಾಡುವ ಯೋಗ್ಯತೆಯು ತನಗಿಲ್ಲವೆಂಬ ನೋವು. ಆದರೀಗ ನಂದಿನಿಯ ಬಳಿ ಮಾತನಾಡದೆ ಬೇರೆ ದಾರಿಯೇ ಇಲ್ಲ ಎಂದು ಯೋಚಿಸಿ ಅವಳು ಪ್ರದಕ್ಷಿಣೆ ಹಾಕುವ ಸಮಯಕ್ಕಾಗಿ ಕಾಯುತ್ತಾ ನಿಂತ. ಆದರೆ ಅವಳು ಪ್ರದಕ್ಷಿಣೆ ಹಾಕಲು ಆರಂಭಿಸಿದಾಗ ಸೌಂದರ್ಯ ಮತ್ತು ಐಶ್ವರ್ಯ ಕೂಡ ಅವಳೊಂದಿಗಿದ್ದರು. ಹಾಗಾಗಿ ನಂದನ್ ನಂದಿನಿ ಎದುರು ಹೋಗಲಿಲ್ಲ. ಪ್ರದಕ್ಷಿಣೆಯಾಗಿ ದೇವಸ್ಥಾನದ ಜಗಲಿ ಮೇಲೆ ತಾಯಿಯೊಡನೆ ಕುಳಿತಾಗ ಸೌಂದರ್ಯ, ಅಮ್ಮ ಪ್ರತಿ ವರ್ಷ ನಮ್ಮನ್ನು ಇಲ್ಲಿಗೆ ಕರೆದುಕೊಂಡು ಬರ್ತೀರಾ, ಆದರೆ ಯಾಕೆ ಅಂತ ಹೇಳೇ ಇಲ್ಲ, ಇವತ್ತಾದರೂ ಹೇಳಮ್ಮ ಅಂತ ಕೇಳಿದಳು. ಐಶ್ವರ್ಯ ಕೂಡ ಒತ್ತಾಯಿಸಿದಳು. ಮಕ್ಕಳ ಒತ್ತಾಯಕ್ಕೆ ಮಣಿದು ಮಕ್ಕಳಿಗೆ ಬೇಸರ ಆಗಬಾರದೆಂದು ನಂದಿನಿ ಇವತ್ತು ಅಂದರೆ ಮೇ 8 ನಿಮ್ಮ ಅಪ್ಪನ ಬರ್ತ್ಡೇ, ಅದಕ್ಕೆ ಅವರ ಹೆಸರಿನಲ್ಲಿ ಪೂಜೆ ಮಾಡಿಸೋಕೆ ಪ್ರತಿ ವರ್ಷ ಇಲ್ಲಿಗೆ ಬರ್ತೀನಿ, ಅವರು ನನ್ನ ಜೊತೆಯಲ್ಲಿದ್ದಾಗ ಅವರ ಜೊತೆಯಲ್ಲಿ ಬರ್ತಿದ್ದೆ ಅಂದಳು. ಐಶ್ವರ್ಯ ಸೌಂದರ್ಯ ಒಬ್ಬರನ್ನೊಬ್ಬರು ನೋಡಿಕೊಂಡರು. ಅವರಿಬ್ಬರ ತಲೆಯಲ್ಲೂ ಒಂದೇ ಪ್ರಶ್ನೆ ಓಡತೊಡಗಿತು. ನಂದಿನಿ ಅಲ್ಲಿಂದ ಎದ್ದು ಪ್ರಸಾದ ತರಲು ಹೋದಳು. ಆಗ ಸೌಂದರ್ಯ ಐಶ್ವರ್ಯ, ಇದೇನು ಕೋ ಇನ್ಸಿಡೆಂಟಾ ಅಥವಾ ನಂದನ್ ಸರ್ ನಮ್ಮಪ್ಪನ ಅಂತ ಕೇಳಿದಾಗ ಐಶ್ವರ್ಯ, ಹೌದು ಕಣೆ ಐಶ್ವರ್ಯ, ನನಗೂ ಹಾಗೆ ಅನಿಸ್ತಾ ಇದೆ. ನಮ್ಮ ಅಪ್ಪನ ಹೆಸರು ನಂದನ್, ನಮ್ಮ ಬಾಸ್ ಕೂಡ ನಂದನ್. ಇವತ್ತು ನಮ್ಮ ಅಪ್ಪನ ಬರ್ತ್ಡೇ ಅಂತ ಅಮ್ಮ ಹೇಳಿದರು. ಆದರೆ ಇವತ್ತು ನಂದನ್ ಸರ್ ಬರ್ತ್ಡೇ ಕೂಡ ಹೌದು. ಯಾವತ್ತು ಯಾರನ್ನು ನೋಯಿಸದ ಅಮ್ಮಂದು ನಮ್ಮ ಬಾಸ್ ಇರೋದನ್ನು ನೋಡಿ ತುಂಬ ನಿಷ್ಠೂರವಾಗಿ ಮಾತನಾಡಿ ಅಲ್ಲಿಂದ ಹೋಗಿದ್ದರು ಅಂತಂದಳು. ಅದಕ್ಕೆ ಸೌಂದರ್ಯ, ಅಷ್ಟೇ ಅಲ್ಲ ಕಣೆ, ನಿನ್ನೆ ನಂದನ್ ಸರ್ ನಂದಿನಿಗೆ ಹೇಳಬೇಡಿ ನಾನು ದೇವಸ್ಥಾನಕ್ಕೆ ಬರೋದನ್ನ ಅಂತ ಕೂಡ ಹೇಳಿದರು. ಅವರು ಬಂದಿದ್ದಾರೆ ಅಂತ ನೋಡೋಣ ಅಂತ ಹುಡುಕುತ್ತಾ ಹೊರಟರು. ಇತ್ತ ನಂದಿನಿ ಒಬ್ಬಳೆ ಪ್ರಸಾದ ತರಲು ಬರುತ್ತಿರುವುದನ್ನು ಗಮನಿಸಿದ ನಂದನ್ ಅವಳ ಹತ್ತಿರ ಬಂದು ಅವಳ ಹೆಸರು ಕರೆದ. ಅವಳು ತಿರುಗಿ ನೋಡಿದರೆ ಅಲ್ಲಿ ನಂದನ್ ನಿಂತಿದ್ದ. ಅವನನ್ನು ನೋಡಿ ಅಲ್ಲಿಂದ ಹೊರಡಲು ಅಣಿಯಾದ ನಂದಿನಿಯ ಕೈ ಹಿಡಿದು ನಿಲ್ಲಿಸಿದ. ಕೈ ಬಿಡುವಂತೆ ಅವಳು ಎಷ್ಟು ಹೇಳಿದರೂ ಅವನು ಹಿಡಿತವನ್ನು ಬಿಗಿಗೊಳಿಸದೆ ಹೊರತು ಬಿಡಲಿಲ್ಲ. ನೋಡಿ ನಂದಿನಿ, ಪ್ಲೀಸ್ ನಿಮ್ಮ ಜೊತೆಯಲ್ಲಿ ಮಾತನಾಡಬೇಕು ಅಂದ ನಂದನ್. ಅದಕ್ಕೆ ನಂದಿನಿ, ಮಾತಾಡೋದೆಲ್ಲ ಅವತ್ತೇ ಮಾತಾಡಿ ಆಗಿದೆಯಲ್ಲ, ಇನ್ನೇನು ಮಾತಾಡೋಕೆ ಉಳಿದಿಲ್ಲ, ಇದು ದೇವಸ್ಥಾನ, ಪ್ಲೀಸ್ ಕೈಬಿಡಿ ಎಂದಳು. ಸರಿ, ಆದರೆ ಇವತ್ತು ನಮ್ಮನೆಗೆ ನೀವು ಬರಲೇಬೇಕು, ನಿಮಗಾಗಿ ಕಾಯ್ತಾ ಇರ್ತೀನಿ, ಪ್ಲೀಸ್ ಬನ್ನಿ, ನಿಮ್ಮ ಹತ್ತಿರ ಮಾತಾಡಬೇಕು, ನೀವು ಬರ್ತೀನಿ ಅಂತ ಮಕ್ಕಳ ಮೇಲೆ ಆಣೆ ಮಾಡಿದರೆ ಕೈ ಬಿಡ್ತೀನಿ ಅಂತ ಹೇಳಿದಾಗ ಬೇರೆ ದಾರಿ ಇಲ್ಲದೆ ನಂದಿನಿ ಒಪ್ಪಲೇಬೇಕಾಯಿತು. ನಂದನ್ ಹೋದ ಮೇಲೆ ಇತ್ತ ಸೌಂದರ್ಯ ಮತ್ತು ಐಶ್ವರ್ಯ ನಂದಿನಿ ಇದ್ದಲ್ಲಿಗೆ ಬಂದರು. ನಂದನ್ ನಂದಿನಿ ಬಳಿ ಮಾತನಾಡಿದ್ದು, ಮನೆಗೆ ಕರೆದಿದ್ದು ಯಾವುದರ ಅರಿವು ಇಲ್ಲದ ಅವರಿಬ್ಬರು ತಾಯಿಯ ಬಳಿಗೆ ಏನೇ ಕೇಳಿದರೂ ಅವಳು ಹೇಳುವುದಿಲ್ಲ ಎಂಬುದನ್ನು ಅರಿತು ಹೇಗಿದ್ದರು ಅಂದು ನಂದನ್ ಸರ್ ಬರ್ತ್ಡೇ ಪಾರ್ಟಿ ಇದೆ, ಅಲ್ಲಿಗೆ ಹೋಗಿ ವಿಷಯ ತಿಳಿಯುವುದು ಒಳ್ಳೆಯದು ಎಂದು ಭಾವಿಸಿ ಸುಮ್ಮನಾಗುತ್ತಾರೆ. ಎಲ್ಲಿ ನಂದಿನಿ ಹತ್ತಿರ ಪಾರ್ಟಿಯ ವಿಷಯ ಹೇಳಿದರೆ ಅವಳು ಅಲ್ಲಿಗೆ ಹೋಗಲು ಬಿಡುವುದಿಲ್ಲವೇನೋ ಎಂದು ಅದನ್ನು ಹೇಳದೆ ಮುಚ್ಚಿಡುತ್ತಾರೆ. ಸಂಜೆ ಸುಮಾರು 5ರ ಹೊತ್ತಿಗೆ ನಂದಿನಿ ಏನೋ ಸುಳ್ಳು ನೆಪ ಹೇಳಿ ಮನೆಯಿಂದ ನಂದನ್ನ ಮನೆಗೆ ಹೊರಡುತ್ತಾಳೆ. ಅವಳು ಹೋದ ಮೇಲೆ ಐಶ್ವರ್ಯ, ಅಮ್ಮಂಗೆ ಯಾವುದೋ ಕೆಲಸ ಬಂದಿದ್ದು ಒಳ್ಳೆಯದೇ ಆಯಿತು, ಇಲ್ಲದಿದ್ದರೆ ನಾವು ಹೋಗುವಾಗ 100 ಪ್ರಶ್ನೆಗಳನ್ನು ಕೇಳುತ್ತಿದ್ದಳು ಎಂದು ಸೌಂದರ್ಯ ಬಳಿ ಹೇಳಿದಳು. ಅದಕ್ಕೆ ಸೌಂದರ್ಯ, ಹೌದು ಕಣೆ, ನಡಿ ನಾವಿಬ್ಬರು ಈಗಲೇ ಹೊರಡೋಣ ಎಂದು ಹೇಳಿದರು. ಸೌಂದರ್ಯ ಹೇಳಿದ್ದಕ್ಕೆ ಸರಿ ಎಂಬಂತೆ ತಲೆಯಾಡಿಸಿ ಇಬ್ಬರು ಹೊರಟರು. ಸುಮಾರು 6 ಗಂಟೆಯ ಹೊತ್ತಿಗೆ ನಂದಿನಿ ನಂದನ್ ಮನೆ ತಲುಪಿದಳು. ನಂದಿನಿಗಾಗಿ ಕಾಯುತ್ತಾ ನಿಂತ ನಂದನ್ನ ಬಳಿ ಅವನ ವಾಚ್ಮ್ಯಾನ್ ಬಂದು, ಯಾರು ನಂದಿನಿ ಅನ್ನೋರು ನಿಮ್ಮನ್ನು ಕೇಳಿಕೊಂಡು ಬಂದಿದ್ದಾರೆ ಅಂದ. ಅವಳನ್ನು ಒಳಗೆ ಕಳುಹಿಸುವಂತೆ ಹೇಳಿದನು. ನಂದನ್ ಮನೆಯ ಹೊಸ್ತಿಲ ಬಳಿ ನಿಂತ ನಂದಿನಿಗೆ ಹಿಂದೆ ನಡೆದ ಘಟನೆಗಳೆಲ್ಲ ಕಣ್ಣೆದುರು ಬಂದವು. ಈ ಮನೆ ಬಾಗಿಲು ಇನ್ನೆಂದು ನಿನಗೆ ತೆರೆಯಲ್ಲ, ನೀನು ಮಾಡಿರೋ ತಪ್ಪಿಗೆ ಇದೇ ಶಿಕ್ಷೆ. ನನ್ನ ಮನೆ ಮತ್ತು ನನ್ನ ಮನಸ್ಸಿನ ಬಾಗಿಲು ಇನ್ನು ನಿನಗೆ ಶಾಶ್ವತವಾಗಿ ಮುಚ್ಚಿರುತ್ತೆ ಎನ್ನುತ್ತಾ ನಂದನ್ ನಂದಿನಿಯನ್ನು ಹೊರಹಾಕಿದ್ದ. ಆ ದಿನ ಮತ್ತೆ ಕಣ್ಣ ಮುಂದೆ ಬಂದು ಹೊಸ್ತಿಲು ದಾಟಲು ಹೋದ ನಂದಿನಿ ಅಲ್ಲೇ ನಿಂತಳು. ಅದನ್ನು ಗಮನಿಸಿದ ನಂದನ್, ಯಾಕೆ ನಂದಿನಿ, ಅದನ್ನು ಇನ್ನು ಮರೆತಿಲ್ವಾ? ಹೌದು, ನನ್ನ ಮನೆ ಮತ್ತು ಮನಸ್ಸಿನ ಬಾಗಿಲು ನಿಮಗೆ ಶಾಶ್ವತವಾಗಿ ಮುಚ್ಚಿರುತ್ತೆ ಅಂತ ಹೇಳಿದ್ದೇನೋ ನಿಜ, ಆದರೆ ಆ ನನ್ನ ಮಾತನ್ನು ಕ್ಷಮಿಸಿ ಮನೆ ಒಳಗೆ ಬನ್ನಿ ಅಂದ. ಅವನ ಮಾತಿಗೆ ಸರಿ ಎಂದು ಹೊರಗೆ ಬಂದ ನಂದಿನಿ ಕಂಡು ನಂದನ್ಗೆ ಏನೋ ಸತ್ಕಾರ ಮಾಡಬೇಕೆಂದು ತಿಳಿಯಲಿಲ್ಲ. ಅವಳನ್ನು ಕುಳಿತುಕೊಳ್ಳಲು ಹೇಳಿ ಅಡುಗೆಯವನಿಗೆ ಜ್ಯೂಸ್ ಮಾಡಿ ತರುವಂತೆ ಹೇಳಿದ. ಸ್ವರ್ಗಕ್ಕೆ ಮೂರೇಗೇಣು ಎಂಬಂತೆ ನಂದನ್ಗೆ ಭಾಸವಾಯಿತು. ನಂದಿನಿಯ ಬಳಿ ಬಂದ ನಂದನ್, ನನಗೆ ಗೊತ್ತಿತ್ತು ನಂದಿನಿ, ನೀನು ಒಂದಲ್ಲ ಒಂದು ದಿನ ನನ್ನ ತಪ್ಪನ್ನು ಕ್ಷಮಿಸಿ ಮತ್ತೆ ಬಂದೇ ಬರ್ತೀಯ ಅಂತ. ನೀನು ಈಗಲೂ ನನ್ನನ್ನು ಮೊದಲಿನ ತರಹನೇ ಪ್ರೀತಿಸ್ತೀಯ ಅನ್ನೋದು ನನ್ನ ಹೆಸರಿನಲ್ಲಿ ಪೂಜೆ ಮಾಡಿಸಿದಾಗಲೇ ಗೊತ್ತಾಯಿತು. Thanks Nandini, ನನ್ನನ್ನು ಇಷ್ಟೊಂದು ಪ್ರೀತಿಸೋದಕ್ಕೆ. ಮತ್ತೆ ನಮ್ಮ ಮಕ್ಕಳಿಗೆ ಈ ವಿಷಯ ಹೇಳಿದರೆ ಎಷ್ಟು ಖುಷಿ ಪಡುತ್ತಾರೇನೋ ಅಲ್ವಾ ಎಂದು ಕೇಳಿದ. ಸಾಕು ನಿಲ್ಲಿಸಿ ನೋಡಿ, ನನಗೆ ನಿಮ್ಮ ಮೇಲೆ ಯಾವ ಪ್ರೀತಿನೂ ಉಳಿದಿಲ್ಲ. ಏನಂದ್ರಿ ನೀವು? ನಿಮ್ಮ ಮೇಲಿನ ಪ್ರೀತಿಗೆ ನಾನು ಪೂಜೆ ಮಾಡಿಸಿದೆ ಅಂತ ಅಂದ್ರಲ್ವ? ಅಲ್ಲ, ಹೆಂಡತಿಯಾಗಿ ಅದು ನನ್ನ ಕರ್ತವ್ಯ ಅಷ್ಟೇ ಹೊರತು ನಿಮ್ಮ ಮೇಲಿನ ಪ್ರೀತಿಗೆ ಅಲ್ಲ. ಯಾವಾಗ ಗರ್ಭಿಣಿಯಾಗಿದ್ದ ನನ್ನನ್ನು ನಾನು ಮಾಡದೇ ಇರೋ ತಪ್ಪಿಗೆ ಮನೆಯಿಂದ ಹೊರಗೆ ಕಳುಹಿಸಿದ್ರೋ ಅವತ್ತೇ ನಿಮ್ಮ ಮೇಲಿದ್ದ ಪ್ರೀತಿ ಸತ್ತೋಯ್ತು. ನಿಮ್ಮನೆ ಒಳಗೆ ಮತ್ತೆ ಕಾಲಿಟ್ಟೆ ಅಂದ ಮಾತ್ರಕ್ಕೆ ನಡೆದಿರುವುದನ್ನು ಮರೆತೆ ಅಂತಲ್ಲ. ನನಗೂ ನಿಮ್ಮ ಹತ್ತಿರ ಮಾತನಾಡಬೇಕಿತ್ತು, ಅದು ನಮ್ಮ ಮಕ್ಕಳ ಬಗ್ಗೆ. ನಾನೆಷ್ಟು ಬೇಡ ಅಂದರೂ ಅವರು ನಿಮ್ಮ ಕಂಪನಿಗೆ ಹೋಗುವುದನ್ನು ಒಪ್ಪಿಕೊಳ್ಳೋಕೆ ಒತ್ತಾಯ ಮಾಡಿದರು. ಇವತ್ತಿನವರೆಗೂ ಅವರಿಗೆ ಅಪ್ಪ ಅವರ ಜೊತೆಯಲ್ಲಿ ಇಲ್ಲ ಅನ್ನೋ ಭಾವನೆ ಬರದ ಹಾಗೆ ಅವರ ಇಷ್ಟಕ್ಕೆ ಅವರ ಆಸೆಗೆ ಯಾವುದೇ ಧಕ್ಕೆ ಬಾರದಂತೆ ನೋಡಿಕೊಂಡಿರೋ ನಾನು ಒಪ್ಪಲೇಬೇಕಾಯಿತು. ಅದಕ್ಕೆ ನಾನಿಲ್ಲಿಗೆ ಬಂದಿರೋದು. ಏನೇ ಆದರೂ ಸರಿ, ನೀವೇ ಅವರ ಅಪ್ಪ ಅನ್ನೋದು ಅವರಿಗೆ ಗೊತ್ತಾಗಬಾರದು. ಇದೊಂದು ನಡೆಸಿಕೊಡಿ ಅಂದಳು ನಂದಿನಿ. ಮೊದಲ ಬಾರಿಗೆ ನಂದಿನಿ ಏನೋ ಕೇಳುತ್ತಿರುವಾಗ ಇಲ್ಲ ಎಂದು ಹೇಳಲು ನಂದನ್ ತಾನೇ ಹೇಗೆ ಹೇಳಿಯಾನು? ಸರಿ ಎಂಬಂತೆ ತಲೆಯಾಡಿಸಿದ ನಂದನ್ ನಂದನ್ನ ಬದುಕಲ್ಲಿ ಇನ್ನೇನು ಉಳಿದಿಲ್ಲ ಎನ್ನುವಷ್ಟರು ಕುಸಿದು ಹೋದ. ಧನ್ಯವಾದ ತಿಳಿಸಿ ಬೇರೇನು ಮಾತನಾಡಲು ನಂದಿನಿ ಅಲ್ಲಿಂದ ಹೊರಡಲು ತಿರುಗಿದಳು. ತಾನೊಂದು ಬಗೆದರೆ ದೈವ ಒಂದು ಬಗೆಯಿತು ಎಂಬ ಮಾತಿನಂತೆ ನಂದಿನಿ ತಿರುಗಿದಷ್ಟೇ ಅಲ್ಲೇ ನಿಂತು ಬಿಟ್ಟಳು. ನಂದನ್ ಏನಾಯಿತು ಎಂದು ನೋಡಿದರೆ ಸೌಂದರ್ಯ ಮತ್ತು ಐಶ್ವರ್ಯ ಇಬ್ಬರು ನಿಂತಿದ್ದರು. ಇಬ್ಬರ ಕಣ್ಣುಗಳಲ್ಲಿ ನೀರು ತುಂಬಿತ್ತು. ನಂದಿನಿ ಅಲ್ಲೇ ಪ್ರಜ್ಞೆ ತಪ್ಪಿ ಬಿದ್ದಳು. ನಂದನ್ ಅವಳ ಬಳಿ ಬಂದು ಅವಳನ್ನು ಹಿಡಿದುಕೊಂಡ. ಸೌಂದರ್ಯ ಮತ್ತು ಐಶ್ವರ್ಯ ಇಬ್ಬರು ನಂದಿನಿಯಲ್ಲಿಗೆ ಓಡಿ ಬಂದರು. ನಂದನ್ ಕೆಲಸದವಳಿಗೆ ನೀರು ತರಲು ಹೇಳಿ ನೀರು ಚುಮುಕಿಸಿದ.
ನಂದಿನಿ ನಿಧಾನಕ್ಕೆ ಎದ್ದು ಕುಳಿತಳು. ಅಮ್ಮ, ಇಷ್ಟು ಹೊತ್ತು ನೀನು ಹೇಳಿದ್ದು ನಿಜಾನ? ಯಾಕಮ್ಮ ಇಷ್ಟು ದಿನ ಈ ಸತ್ಯ ಮುಚ್ಚಿಟ್ಟೆ? ಇಷ್ಟು ಒಳ್ಳೆ ಮನುಷ್ಯನನ್ನು ಯಾಕಮ್ಮ ದೂರ ಮಾಡಿದೆ? ನಮ್ಮನ್ನು ಅಪ್ಪನಿಂದ ಯಾಕೆ ದೂರವಿಟ್ಟೆ? ಹೇಳಮ್ಮ ಅಂತಂದು ಅಳತೊಡಗಿದರು ಐಶ್ವರ್ಯ ಮತ್ತು ಸೌಂದರ್ಯ. ನಿಮ್ಮಮ್ಮ ನನ್ನನ್ನು ದೂರ ಮಾಡಿದ್ದಲ್ಲ, ನಾನು ದೇವತೆಯಂತಿರೋ ನಿಮ್ಮಮ್ಮನ ದೂರ ಮಾಡಿದ್ದು. ಅವರು ಮಾಡದೇ ಇರೋ ತಪ್ಪನ್ನು ಅವರ ಮೇಲೆ ಹೊರೆಸಿದ ಪಾಪಿ ಕಂಡ್ರಮ್ಮ ನಾನು. ಅವರು ಎಷ್ಟು ಅತ್ತು ಕರೆದು ನಾನು ಯಾವ ತಪ್ಪು ಮಾಡಿಲ್ಲ ಅಂತ ಹೇಳಿದರೂ ನಂಬದೇ ಇದ್ದ ಪಾಪಿ ನಾನು. ಒಂದು ಕ್ಷಣವೂ ಯೋಚನೆ ಮಾಡದೆ ನನ್ನ ಮನೆ ಮತ್ತು ಮನಸ್ಸಿನ ಬಾಗಿಲು ಯಾವತ್ತೂ ನಿಮಗೆ ಮುಚ್ಚಿರುತ್ತೆ ಅಂತ ಹೇಳಿ ಜೋರಾಗಿ ಬರುತ್ತಿದ್ದ ಮಳೆಯನ್ನು ಲೆಕ್ಕಿಸದೆ ಗರ್ಭಿಣಿಯಾಗಿದ್ದ ಈ ದೇವತೆಯನ್ನು ಮನೆಯಿಂದ ಹೊರಗೆ ಹಾಕಿದ್ನೋ ದುಷ್ಟ ನಿಮ್ಮಪ್ಪ. ಅವರನ್ನು ಪ್ರೀತಿಸಿ ಕಷ್ಟಪಟ್ಟು ಮನೆಯವರನ್ನು ಒಪ್ಪಿಸಿ ಮದುವೆಯೇನೋ ಆಗಿದ್ವಿ. ಆದರೆ ಈ ಪ್ರೀತಿನ ಮರೆತು ನನ್ನ ಈ ನಂದಿನಿ ಮೇಲೆ ನಾನೇ ಸಂಶಯಪಟ್ಟೆ. ಇಷ್ಟೆಲ್ಲ ಆದರೂ ಈಗಲೂ ನನ್ನ ಬರ್ತ್ಡೇ ದಿನ ದೇವಸ್ಥಾನಕ್ಕೆ ಹೋಗಿ ಪೂಜೆ ಮಾಡಿಸ್ತಾ ಇದ್ದಾಳೆ ಅಂದರೆ ಅವಳು ನನ್ನ ಮೇಲಿಟ್ಟಿರೋ ಪ್ರೀತಿ ಗೌರವ ಅರ್ಥವಾಗುತ್ತೆ. ನಂದಿನಿ ಪ್ಲೀಸ್, ಮುಗಿಯುವವರೆಗೂ ಆದರೂ ನೀನು ಮತ್ತೆ ನನ್ನ ಮಕ್ಕಳು ಇಲ್ಲೇ ಇರಿ, ಇದಕ್ಕಿಂತ ಜಾಸ್ತಿ ಇನ್ನೇನು ಕೇಳಲ್ಲ ಅಂತ ನಂದಿನಿಯ ಕೈ ಹಿಡಿದು ಕೇಳಿಕೊಂಡ. ನಂದನ್ಗಾಗಿ ಅವನ ಹುಟ್ಟುಹಬ್ಬದ ಪಾರ್ಟಿಗೆ ಉಳಿಯುವುದಾಗಿ ತಿಳಿಸಿದ ನಂದಿನಿ ಒಂದು ಕಂಡೀಷನ್ ಕೂಡ ಹಾಕಿದ್ದಳು. ನಾನು ಮತ್ತು ನನ್ನ ಮಕ್ಕಳು ದೂರ ನಿಂತು ಪಾರ್ಟಿ ನೋಡುತ್ತೇವೆ ಅಷ್ಟೇ, ನಿಮ್ಮ ಹತ್ತಿರವೇ ಇರಬೇಕೆಂದು ಹೇಳೋ ಹಾಗಿಲ್ಲ. ಅಷ್ಟೇ ಅಲ್ಲ, ಯಾರ ಹತ್ತಿರ ಕೂಡ ನಾನು ನಿಮ್ಮ ಹೆಂಡತಿ ಅಂತ ಮತ್ತು ಇವರು ನಿಮ್ಮ ಮಕ್ಕಳು ಅಂತ ಹೇಳೋ ಹಾಗಿಲ್ಲ. ಹಾಗಿದ್ದರೆ ಮಾತ್ರ ನಿಮ್ಮ ಪಾರ್ಟಿಗೆ ನಾವಿಲ್ಲೇ ಇರ್ತೀವಿ ಅಂತ ಹೇಳಿದಳು ನಂದಿನಿ. ನಂದನ್ ಇದಕ್ಕೆ ಒಪ್ಪಿದ ಮೇಲಷ್ಟೇ ನಂದಿನಿ ತನ್ನ ಮಕ್ಕಳ ಜೊತೆಗೆ ಪಾರ್ಟಿಯಲ್ಲಿರುವುದಕ್ಕೆ ಒಪ್ಪಿದ್ದು. ಆದರೆ ಪಾರ್ಟಿಯಲ್ಲಿ ನಡೆದಿದ್ದೇ ಬೇರೆ. ನಂದನ್ ಸಂತೋಷ ಹೇಳತೀರದಾಗಿತ್ತು. ಬರ್ತ್ಡೇ ಕೇಕ್ ಕಟ್ ಮಾಡಿದವನೇ ಹತ್ತಿರವೇ ಇದ್ದ ಅಮ್ಮ ಅಪ್ಪನ ಬಿಟ್ಟು ದೂರದಿಂದಲೇ ಅವನ ಸಂಭ್ರಮವನ್ನು ನೋಡುತ್ತಿದ್ದ ನಂದಿನಿಯ ಬಳಿ ಬಂದು ಕೇಕ್ ಹಿಡಿದ. ಅಲ್ಲಿ ನೆರೆದಿದ್ದವರೆಲ್ಲ ಆಶ್ಚರ್ಯಚಕಿತರಾದರು. ಅವಳನ್ನು ನೋಡಿದ ನಂದನ್ ತಂದೆ ತಾಯಿ ಕೂಡ ಆಶ್ಚರ್ಯಪಟ್ಟರು. ನಯನ, ನವೀನ್ ಮತ್ತು ಚಂದನ ಎಲ್ಲರಿಗೂ ಆಶ್ಚರ್ಯದ ಜೊತೆಗೆ ಸಂತೋಷವಾಯಿತು. ನಿಮಗೆಲ್ಲ ಆಶ್ಚರ್ಯ ಆಗಬಹುದು, ನಾನ್ಯಾಕೆ ಇವರಿಗೆ ಮೊದಲು ಕೇಕ್ ಕೊಡೋದಕ್ಕೆ ಬಂದೆ ಅಂತ. ಕಾರಣ ಇಷ್ಟೆ, ಇವರೇ ನನ್ನ ಹೆಂಡತಿ ಮಿಸಸ್ ನಂದಿನಿ ನಂದನ್, ಇವರಿಬ್ಬರು ನನ್ನ ಮಕ್ಕಳು ಐಶ್ವರ್ಯ ಸೌಂದರ್ಯ. ಮೊದಲೇ ನಂದನ್ ವರ್ಚರ್ಸ್ CEO. ಇಷ್ಟು ದಿನ ಇಲ್ಲದ ಹೆಂಡತಿ ಮಕ್ಕಳು ಈಗ ಎಲ್ಲಿಂದ ಬಂದಿದ್ದಾರೆ ಎಂಬ ಸಂಶಯ ಎಲ್ಲರಿಗೂ ಕಾಡತೊಡಗಿತು. ಹುಟ್ಟುಹಬ್ಬಕ್ಕಾಗಿ ಬಂದಿದ್ದ ನಂದನ್ನಿಗೆ ಹತ್ತಿರವಾಗಿದ್ದ ನ್ಯೂಸ್ ಚಾನಲ್ ಹೆಡ್ ಇದನ್ನು ಕೇಳಿ ಆಶ್ಚರ್ಯಗೊಂಡ. ಕೂಡಲೇ ತನ್ನ ಚಾನಲ್ನವರಿಗೆ ಫೋನ್ ಮಾಡಿ ಬರಲು ಹೇಳಿದ. ಅವರು ಬರುವಷ್ಟರೊಳಗೆ ಅವನು ಸ್ವತಃ ಮುಂದೆ ಬಂದು, ನಂದನ್, ಇದೇನು ಇಷ್ಟು ದಿನ ಇಲ್ಲದ ಹೆಂಡತಿ ಮಕ್ಕಳು ಈಗ ಎಲ್ಲಿಂದ ಬಂದರು? ಸುಮಾರು 24 ವರ್ಷದ ಕೆಳಗೆ ಗರ್ಭಿಣಿಯಾಗಿದ್ದ ನಿಮ್ಮ ಹೆಂಡತಿ ಕಾಣೆಯಾಗಿದ್ದಾರೆ ಎಂಬ ಮಾಹಿತಿಯನ್ನು ನೀವೇ ಸ್ವತಃ ನಮ್ಮ ಚಾನಲ್ನಲ್ಲಿ ತಿಳಿಸಿದ್ರೆ, ಆದರೆ ಅವರು ಈಗ ಹೇಗೆ ಎಂದು ಕೇಳಿದ. ನಂದಿನಿಗೆ ಇದನ್ನು ಕೇಳಿ ಆಘಾತವಾಯಿತು. ತನ್ನನ್ನು ಸ್ವತಃ ನಂದನ್ ಮನೆಯಿಂದ ಹೊರಹಾಕಿ ತಾನು ಕಾಣೆಯಾಗಿರುವುದಾಗಿ ತಿಳಿಸಿದ್ರ ಎಂದು ತನ್ನನ್ನು ತಾನೇ ಕೇಳಿಕೊಂಡಳು. ಸೌಂದರ್ಯ ಮತ್ತು ಐಶ್ವರ್ಯ ಇಬ್ಬರಿಗೂ ಇದನ್ನು ನಂಬಲಾಗಲಿಲ್ಲ. ತಮ್ಮ ತಂದೆ ತಾನೇ ಹೊರ ಹಾಕಿರುವುದಾಗಿ ನಮ್ಮೆದುರಿಗೆ ಒಪ್ಪಿಕೊಂಡಿದ್ದರು. ಆದರೆ ಇಲ್ಲಿ ಇವರು ಬೇರೇನೋ ಹೇಳುತ್ತಿದ್ದಾರಲ್ಲ ಎಂದು ಯೋಚಿಸತೊಡಗಿದರು. ಅಲ್ಲಿ ನೆರೆದಿದ್ದವರೆಲ್ಲ ನಂದನ್ ಉತ್ತರಕ್ಕಾಗಿ ಕಾಯುತ್ತಿದ್ದರು. ನಂದಿನಿಯು ಕೂಡ ಹೌದು, ನಾನು ಅವತ್ತು ಹಾಗೆ ಹೇಳಿದ್ದು ನಿಜ, ಇವತ್ತು ಹೇಳುತ್ತಿರುವುದು ನಿಜ. ಇವಳೇ ನನ್ನ ಹೆಂಡತಿ ನಂದಿನಿ. ಅವರು ಅಂದು ಕಾಣೆಯಾಗಿದ್ದು ನಿಜ, ಆದರೆ ದೇವರ ದಯೆಯಿಂದ ಮತ್ತೆ ನನಗೆ ಸಿಕ್ಕಿದ್ದರು ಎನ್ನುತ್ತಾ ಸುಳ್ಳು ಕತೆಗಳನ್ನು ಹೇಳತೊಡಗಿದ. ಇದನ್ನೆಲ್ಲ ನೋಡುತ್ತಿದ್ದ ನಂದಿನಿಗೆ ಅಲ್ಲಿ ಏನು ನಡೆಯುತ್ತಿದೆ ಎಂಬುವುದೇ ತಿಳಿಯಲಿಲ್ಲ. ನಂದನ್ ಸುಳ್ಳುಗಳನ್ನು ಕೇಳಿ ತಾನು ಪ್ರೀತಿಸಿ ಮದುವೆಯಾದ ನಂದನ್ ಇವರೇ ಹೌದಾ ಎನ್ನುವಷ್ಟರ ಮಟ್ಟಿಗೆ ಅವಳಿಗೆ ಸಂಶಯವಾಯಿತು. ಅಲ್ಲಿಂದ ಎದ್ದು ಹೋಗಬೇಕೆಂದುಕೊಂಡರೂ ಅದು ಸಾಧ್ಯವಾಗಲಿಲ್ಲ. ಯಾವಾಗ ನ್ಯೂಸ್ ಚಾನೆಲ್ನವರು ಬಂದರೋ ಆಗ ಪ್ರಶ್ನೆಗಳ ಸುರಿಮಳೆ ಇನ್ನೂ ಹೆಚ್ಚಾಯಿತು. ನಂದಿನಿಯ ಬಳಿ ಇಷ್ಟು ದಿನ ಅವಳು ಎಲ್ಲಿದ್ದಾಳೆ ಎಂಬುದನ್ನು ಕೇಳಲಾರಂಭಿಸಿದರು. ಆಗ ನಂದನ್ ಅವರನ್ನು ಏನೋ ಸಾಬೋಬು ಹೇಳಿ ಅಲ್ಲಿಂದ ಕಳುಹಿಸಿದ. ಅವರನ್ನೇನೋ ಕಳುಹಿಸಿದ. ಆದರೆ ನಂದಿನಿಯನ್ನು ಎದುರಿಸುವುದು ಹೇಗೆ ಎಂಬುದು ಅವನಿಗೆ ತಿಳಿಯಲಿಲ್ಲ. ಎಲ್ಲರೂ ಪಾರ್ಟಿಯಿಂದ ಹೋದ ಮೇಲೆ ನಂದಿನಿ ನಂದನ್ ಬಳಿ ಬಂದು ಏನಿದೆಲ್ಲ ಎಂಬಂತೆ ಕೇಳುತ್ತಾಳೆ. ಆಗ ನಂದನ್, ನೋಡು ನಂದಿನಿ, ನಾನು ನಂದನ್ ವರ್ಷ CEO ಆಗಿದ್ದೆ. ಆಗಿರುವಾಗ ನಮ್ಮನೆ ವಿಷಯ ಅಂದರೆ ಅದು ಚಿಕ್ಕ ವಿಷಯವೇ ಆಗಿದ್ದರೂ ತುಂಬ ದೊಡ್ಡದಾಗುತ್ತೆ. ಅಂಥದ್ರಲ್ಲಿ ನಾನು ಗರ್ಭಿಣಿಯಾಗಿದ್ದ ನಿಮ್ಮನ್ನು ಮನೆಯಿಂದ ಹೊರಹಾಕಿದ್ದೆ ಅಂತ ಗೊತ್ತಾದಾಗ ಬೇರೆ ಕಂಪನಿಗಳು ನಮ್ಮ ಕಂಪನಿಯ ಜೊತೆ ಟೈಅಪ್ ಆಗ್ತಿದ್ವಾ? ನೀನೇ ಹೇಳು. ಅದಕ್ಕೋಸ್ಕರ ಈ ತರಹದ ಸುಳ್ಳು ಹೇಳಬೇಕಾಯಿತು. ಈಗಲೂ ಅದೇ ಸುಳ್ಳನ್ನು ಮುಂದುವರಿಸಬೇಕಾಯಿತು ಎಂದು ಹೇಳುತ್ತಾ ಅವಳ ಕೈ ಹಿಡಿದು ಸಹಕರಿಸಿದ್ದಕ್ಕೆ ಧನ್ಯವಾದಗಳು ನಂದಿನಿ. ಕೈಯನ್ನು ಕೊಡುತ್ತಾ ಮುಟ್ಟಬೇಡಿ ನನ್ನ. ಏನಂದ್ರಿ ಅವರ ಹತ್ತಿರ ನಾನು ಕಾಣೆಯಾಗಿದ್ದೀನಾ? ಇವತ್ತು ಸಂಜೆ ಕೂಡ ನಿಮ್ಮ ಪಶ್ಚಾತ್ತಾಪದ ಮಾತು ಕೇಳಿ ನೀವು ಬದಲಾಗಿದ್ದೀರಾ ಅಂದುಕೊಂಡು ತಪ್ಪು ಮಾಡಿದೆ. ನಿಮ್ಮ ಪ್ರೀತಿ ಪಶ್ಚಾತ್ತಾಪ ಎಲ್ಲ ಬೂಟಾಟಿಕೆ ಅಂತ ಮತ್ತೆ ಪ್ರೂವ್ ಮಾಡಿದ್ರೆ. ಛೇ, ನಿಮ್ಮನ್ನು ಮದುವೆಯಾಗಿ ನಾನು ತುಂಬ ದೊಡ್ಡ ತಪ್ಪು ಮಾಡಿಬಿಟ್ಟೆ ಅಂತ ಕುಸಿದು ಕುಳಿತು ಅಳೋಕೆ ಶುರುವಿಟ್ಟಳು. ಸೌಂದರ್ಯ ತಾಯಿಯನ್ನು ಸಮಾಧಾನಿಸುತ್ತಿದ್ದರೆ ಐಶ್ವರ್ಯ ನಂದನ್ನ ಬಳಿ ಬಂದು, ಸರ್, ಮೊದಲ ಸಲ ನಿಮ್ಮ ಮೇಲೆ ಕೆಟ್ಟ ಅಭಿಪ್ರಾಯ ಬರ್ತಾ ಇದೆ. ಅಮ್ಮ ಸಂಜೆ ನಿಮ್ಮ ಹತ್ತಿರ ಮಾತನಾಡಿದಾಗಲೂ ನಮಗೆ ನಂಬಕ್ಕಾಗಲಿಲ್ಲ. ಅಷ್ಟೇಕೆ ನೀವೇ ನಿಮ್ಮ ಬಾಯಲ್ಲಿ ಹೇಳಿದ್ದರು ಕೇಳಿಯೂ ನಮಗೆ ನಂಬೋದಕ್ಕಾಗಿರಲಿಲ್ಲ. ಆದರೆ ಈಗ ನೀವು ಹೇಳಿದ್ರಲ್ಲ, ಅದನ್ನು ಕೇಳಿಸಿಕೊಂಡು ನಿಮ್ಮನ್ನು ಇಷ್ಟು ದಿನ ಒಳ್ಳೆಯವರು ಅಂದುಕೊಂಡಿದ್ದು ಅಂತ ಅನಿಸ್ತಾ ಇದೆ ಅಂತ ಹೇಳಿದಳು. ಅಲ್ಲಮ್ಮ, ಅದು ಹಾಗಲ್ಲ. ನಿಮಗೆ ಯಾಕೆ ಅರ್ಥ ಆಗ್ತಾ ಇಲ್ಲ? ಈ ಕಂಪನಿ ಬೆಳೆಸೋಕೆ ನಮ್ಮ ಅಪ್ಪ ಎಷ್ಟು ಕಷ್ಟಪಟ್ಟಿದ್ದಾರೆ ಗೊತ್ತಾ ನಿಮಗೆ? ಈ ಕಂಪನಿ ಮನೆತನದ ಗೌರವ ನನ್ನ ವಿಷಯದಿಂದಾಗಿ ಹಾಳಾಗೋದು ನನಗೆ ಇಷ್ಟ ಇರಲಿಲ್ಲ, ಅದಕ್ಕೆ ಹೀಗೆಲ್ಲ ಎಂದು ನಂದಿನಿ ಹೇಳುವಷ್ಟರಲ್ಲಿ ಐಶ್ವರ್ಯ, ಸಾಕು, ಇನ್ನೇನು ಹೇಳಬೇಡಿ. ಇಷ್ಟು ವರ್ಷ ನಮ್ಮನ್ನು ಸಾಕಿ ಬೆಳೆಸಿದ ಅಮ್ಮನೇ ನಮಗೆ ಮುಖ್ಯ. ನೀವಿಲ್ಲ ಅಂದರೆ ಏನಾಯಿತು? ಅವಳಿಗೆ ನೋವಾಗದ ಹಾಗೆ ರಾಣಿಯಾಗಿ ನಾವು ನೋಡ್ಕೊತೀವಿ ಅಂತ ತಾಯಿಯನ್ನು ಹೆಬ್ಬಿಸಿ ಅವಳನ್ನು ಕರೆದುಕೊಂಡು ಹೊರಟರು. ಇದನ್ನೆಲ್ಲ ನೋಡುತ್ತಿದ್ದ ಮಮತಾ ನಂದಿನಿಯನ್ನು ತಡೆದು, ನೋಡಮ್ಮ, ನೀನು ಈ ಮನೆ ನಂದಾದೀಪ, ನೀನು ಇಲ್ಲಿರೋದೇ ಸರಿ. ನೋಡು, ನಡೆದಿರೋದನ್ನು ಕೆಟ್ಟ ಕನಸು ಅಂತ ಮರೆತು ಬಿಡು ಎಂದು ಹೇಳಿದರು. ಏನಂದ್ರಿ ಅತ್ತೆ, ನಾನು ಈ ಮನೆ ನಂದಾದೀಪ, ನಾನು ಇಲ್ಲಿರೋದೇ ಸರಿ ಅಂತಾನ? ಈ ವಿಷಯ ನಿಮ್ಮ ಮಗ the great business man Mister Nandan ಅವರ ನನ್ನ ಮೇಲೆ, ನನ್ನ ನಡತೆ ಮೇಲೆ ಅನುಮಾನಪಟ್ಟು ಗರ್ಭಿಣಿಯಾಗಿದ್ದ ನನ್ನನ್ನು ಜೋರಾಗಿ ಬರುತ್ತಿರೋ ಮಳೆಯನ್ನು ನೋಡದೆ ರಾತ್ರೋರಾತ್ರಿ ಮನೆಯಿಂದ ಹೊರಗೆ ಹಾಕುವಾಗ ನೀವು ಯಾರು ಒಂದು ಮಾತು ಹೇಳಿಲ್ಲ. ಈಗ ನಾನು ಈ ಮನೆ ನಂದಾದೀಪ ಅಂತ ಗೊತ್ತಾಯ್ತಾ? ಸಾಕು, ಈ ಮನೆಯಲ್ಲಿ ನಾನು ನೋವು ಅನುಭವಿಸಿದ್ದು, ಇನ್ನು ನನ್ನ ಹತ್ತಿರ ಯಾವುದೇ ನೋವು ತಡೆಯೋದಕ್ಕೆ ಶಕ್ತಿ ಇಲ್ಲ. ಬರ್ತೀನಿ, ಅಲ್ಲ ಹೋಗ್ತೀನಿ ಎಂದು ಹೇಳಿ ಮಕ್ಕಳನ್ನು ಕರೆದುಕೊಂಡು ಅಲ್ಲಿಂದ ಹೋದಳು. ಮನೆಗೆ ಬಂದ ಮೇಲೆ ಅವರು ಮನೆಯಿಂದ ಹೊರಗೆ ಹಾಕಿದ ಕಾರಣ ಏನೆಂದು ತಾಯಿಯನ್ನು ಕೇಳತೊಡಗಿದರು ಐಶ್ವರ್ಯ ಮತ್ತು ಸೌಂದರ್ಯ. ಇಷ್ಟು ದಿನ ಯಾರೊಡನೆಯೂ ಹೇಳದೆ ಎದೆಯೊಳಗೆ ಮುಚ್ಚಿ ಇಟ್ಟುಕೊಂಡಿದ್ದ ಸತ್ಯವನ್ನು ಮಕ್ಕಳ ಮುಂದೆ ಹೇಳುವ ಮನಸ್ಸು ಮಾಡುತ್ತಾಳೆ ನಂದಿನಿ. ನಂದನ್ ಮತ್ತು ತನ್ನ ಮೊದಲ ಭೇಟಿಯಿಂದ ಮದುವೆಯವರೆಗೂ ನಡೆದಿರುವುದನ್ನು ಹೇಳಿ ಸುಮ್ಮನಾಗುತ್ತಾಳೆ ನಂದಿನಿ. ಅಷ್ಟೊಂದು ಪ್ರೀತಿಸಿ ಕಷ್ಟಪಟ್ಟು ಮನೆಯವರನ್ನು ಒಪ್ಪಿಸಿ ಮದುವೆಯಾದ ಅಪ್ಪ ನಿಮ್ಮ ನಡತೆಯ ಮೇಲೆ ಹೇಗಮ್ಮ ಅನುಮಾನಪಟ್ಟು ಮನೆ ಬಿಟ್ಟು ಕಳುಹಿಸಿದ್ರು ಎಂಬ ಸೌಂದರ್ಯಳ ಪ್ರಶ್ನೆಗೆ ನಂದಿನಿ ಮುಗುಳ್ನಗೆ ಬೀರಿ ಮುಂದುವರಿಸುತ್ತಾಳೆ. ಮದುವೆಯಾಗಿ ಒಂದೆರಡು ವರ್ಷ ತುಂಬ ಖುಷಿಯಾಗಿ ಇದ್ವಿ. ತಮಾಷೆಗೂ ಒಂದು ಮಾತು ಬೈದವರಲ್ಲ ನಂದನ್, ತುಂಬ ಪ್ರೀತಿಸ್ತಾ ಇದ್ದರು ಎನ್ನುತ್ತಾ ಹಳೆಯ ನೆನಪುಗಳನ್ನು ಕಣ್ಣಿಗೆ ಕಟ್ಟುವಂತೆ ಹೇಳಿದರು. ನಂದನ್ನನ್ನು ಮದುವೆಯಾಗಿ ಆಗಷ್ಟೇ ಅವನ ಮನೆಗೆ ಕಾಲಿಟ್ಟಿದ್ದಳು ನಂದಿನಿ. ಇಬ್ಬರ ಸಂತೋಷಕ್ಕೂ ಪಾರವೇ ಇರಲಿಲ್ಲ. ಒಂದು 4-5 ತಿಂಗಳು ಕಳೆದವು. ಆಗ ಚಂದನಾಳ ಪ್ರೀತಿಯ ಬಗ್ಗೆ ನಂದಿನಿಗೆ ತಿಳಿಯಿತು. ಚಂದನ ಕೂಡ ನಂದಿನಿಯಲ್ಲಿ ಇದನ್ನು ಮನೆಯಲ್ಲಿ ಹೇಳಿ ಎಲ್ಲರನ್ನೂ ಒಪ್ಪಿಸುವಂತೆ ಒತ್ತಾಯಿಸಿದಳು. ಆ ಹುಡುಗನ ಬಗ್ಗೆ ಕೂಲಂಕುಷವಾಗಿ ಎಲ್ಲವನ್ನು ವಿಚಾರಿಸಿದಳು. ಯಾವಾಗ ಹುಡುಗ ಮತ್ತು ಅವನ ಮನೆಯವರು ತುಂಬ ಒಳ್ಳೆಯವರೆಂದು ತಿಳಿಯಿತೋ ಆಗ ನಂದಿನಿ ಒಪ್ಪಿ ಸರಿಯಾದ ಸಮಯ ಬಂದಾಗ ತಿಳಿಸುವುದಾಗಿ ಹೇಳಿದಳು. ಸಂಜೆ ತನ್ನ ಕೋಣೆಯಲ್ಲಿ ಬಟ್ಟೆ ಮಡಚಿಡುತ್ತಿರುವಾಗ ಕೆಲಸ ಮುಗಿಸಿ ಬಂದ ನಂದನ್ ತನ್ನ ಕೋಣೆಗೆ ಬಂದು ನಂದಿನಿಯನ್ನು ಹಿಂದಿನಿಂದ ಗಟ್ಟಿಯಾಗಿ ಅಪ್ಪಿಕೊಂಡ. ನಂದಿನಿ ಹೆದರಿ, ನೀವಾ ಬಿಡಿ, ಯಾರಾದರೂ ಬರ್ತಾರೆ. ಅವನು ತನ್ನ ಹಿಡಿತವನ್ನು ಇನ್ನೂ ಬಿಗಿಗೊಳಿಸಿ, ಯಾರಾದರೂ ಬರಲಿ, ನಾನೇನು ಯಾರನ್ನು ಹಿಡಿದುಕೊಂಡಿಲ್ವಲ್ಲ, ನನ್ನ ಹೆಂಡತಿನ ತಾನೇ ನಾನು ಇಟ್ಕೊಂಡಿರೋದು ಎಂದು ಹೇಳಿದ. ನಿಮ್ಮ ಜೊತೆಯಲ್ಲಿ ವಾದ ಮಾಡೋಕ್ಕಾಗುತ್ತಾ ಸಾಹೇಬರೇ? ಹೌದು, ಏನಿವತ್ತು ಇಷ್ಟೊಂದು ಖುಷಿಯಾಗಿದ್ದೀರಾ, ಏನು ವಿಷಯ ಎಂದು ಹೇಳಿದ ನಂದಿನಿಗೆ, ನೀನು ನನ್ನ ಜೀವನದಲ್ಲಿ ಕಾಲಿಟ್ಟ ಮೇಲೆ ನನಗೆ ಖುಷಿ ಬಿಟ್ಟು ಬೇರೆ ಏನು ತಾನೇ ಇದೆ. ನೀನು ಬಂದಿರೋ ಒಳ್ಳೆ ಗಳಿಗೆ ಏನೋ. One of the top company is ನಮ್ಮ ಜೊತೆ ಟೈಅಪ್ ಆಗೋದಕ್ಕೆ ಬರ್ತೀವಿ ಅಂತ ಹೇಳಿದ್ದಾರೆ. ನನಗೆ ಎಷ್ಟು ಖುಷಿ ಆಗ್ತಿದೆ ಅಂದರೆ ಮಾತಲ್ಲಿ ಹೇಳೋಕ್ಕಾಗಲ್ಲ ಅಂತ ನಂದಿನಿ ಎತ್ತಿಕೊಂಡು ತಿರುಗಿಸಿದ. ರೀ, ಇಳಿಸಿ, ನನ್ನ ತಲೆ ಸುತ್ತುತ್ತಾ ಇದೆ ಪ್ಲೀಸ್ ಅಂದಳು ನಂದಿನಿ. ಅವಳನ್ನು ಕೆಳಗಿಳಿಸಿ ಅವಳ ಹಣೆಗೆ ಮುತ್ತಿಟ್ಟ ನಂದನ್, ಇಷ್ಟು ಸಂತೋಷದ ವಿಷಯನ ಮನೆಯವರಿಗೆ ಮೊದಲು ಹೇಳುವುದು ಬಿಟ್ಟು ಇಲ್ಲಿ ಬಂದು ನನ್ನನ್ನು ತಿರುಗಿಸುತ್ತಿದ್ದೀರಲ್ಲ ಅಂತ ಹೇಳಿದ ನಂದಿನಿಯ ಮಾತಿಗೆ, ನೋಡು ನಂದಿನಿ, ನೀನು ನನಗೆ ಎಲ್ಲರಿಗಿಂತ ಮೊದಲು, ಅಪ್ಪ ಅಮ್ಮನ ಹತ್ತಿರ ಕೂಡ ಹೇಳೋದಕ್ಕೆ ಆಗದೆ ಇರೋ ಎಷ್ಟೋ ವಿಷಯನ ಹೆಂಡತಿಯಾಗಿರೋ ನಿನ್ನ ಹತ್ತಿರ ಹೇಳಿಕೊಡ್ತೀನಿ.
ಹಾಗಾಗಿ ಈ ತರಹದ ಸಂತೋಷದ ವಿಷಯ ಮೊದಲು ಕೇಳೋ ಫುಲ್ ರೈಟ್ಸ್ ನಿನಗಿದೆ ಎಂದು ಹೇಳಿದ ನಂದನ್. ತಪ್ಪು ನಂದನ್, ಯಾವತ್ತಿದ್ರೂ ನಿಮ್ಮ ಲೈಫಲ್ಲಿ ಮೊದಲ ಪ್ಲೇಸ್ ಅಮ್ಮ ಅಪ್ಪಂಗೆ ಕೊಡಬೇಕು, ಅದಾದಮೇಲೆ ನನಗೆ ಅಂತಂದಳು ನಂದಿನಿ. ನಂದಿನಿ, ಇದೇ ಕಾರಣಕ್ಕೆ ನೀನು ನನಗೆ ಇಷ್ಟ ಆಗೋದು. ಸರಿ, ಈ ಕಡೆ ಹೋಗಿ ಅಪ್ಪ ಅಮ್ಮಂಗೆ ಹೇಳ್ತೀನಿ ಅಂತ ಹೇಳಿ ಹೊರಟ ನಂದನ್. ಮನೆಯವರನ್ನೆಲ್ಲ ಕರೆದು ಕೂರಿಸಿದ. ನಂದಿನಿಯು ಬಂದಳು. ನಂದನ್ ವಿಷಯವನ್ನು ತಿಳಿಸಿದ. ಎಲ್ಲರಿಗೂ ತುಂಬ ಸಂತೋಷವಾಯಿತು. ಚಂದನಾಳ ವಿಷಯ ತಿಳಿಸಲು ಇದೇ ಸರಿಯಾದ ಸಮಯವೆಂದು ಭಾವಿಸಿದಳು ನಂದಿನಿ. ಈ ಗುಡ್ ನ್ಯೂಸ್ ಜೊತೆಗೆ ಇನ್ನೊಂದು ಗುಡ್ ನ್ಯೂಸ್ ಇದೆ, ಸೊ ಎಲ್ಲರೂ ಅದನ್ನು ಕೇಳಿಸ್ಕೊಬೇಕು ಅಂದಳು ನಂದಿನಿ. ಎಲ್ಲರಿಗೂ ಇನ್ನೂ ಸಂತೋಷವಾಯಿತು. ನಂದನ್ನಂತೂ ನಂದಿನಿ ಬಳಿ ಬಂದು ಅವಳನ್ನು ಅಪ್ಪಿಕೊಂಡ. ಮಮತಾ ಅಡುಗೆ ಮನೆಯಿಂದ ಸಕ್ಕರೆ ತಂದು ನಂದಿನಿಗೆ ತಿನ್ನಿಸಿದರು. ನಂದಿನಿಗೆ ಒಂದು ಕ್ಷಣ ಅಲ್ಲಿ ಏನು ನಡೆಯುತ್ತಿದೆ ಎಂಬುದನ್ನೇ ತಿಳಿಯಲಿಲ್ಲ. ನೋಡಮ್ಮ ನಂದಿನಿ, ನನಗೆ ಮೊಮ್ಮಗನೇ ಬೇಕು. ಮುಂದೆ ನಂದನ್ ವರ್ಚಸ್ಸನ್ನು ಮುಂದುವರಿಸಿಕೊಂಡು ಹೋಗೋಕೆ ಒಬ್ಬ ವಾರಸ್ದಾರನ್ನು ಕೊಡಮ್ಮ ಅಂತಂದರು ಮಾವ. ಇಲ್ಲ ಇಲ್ಲ, ನನಗಂತೂ ನಂದಿನಿ ತರಹ ಇರೋ ಮುದ್ದಾದ ಮೊಮ್ಮಗಳೇ ಬೇಕು ಅಂತಂದರು ಅತ್ತೆ. ನಂದಿನಿಗೆ ಈಗ ಅರ್ಥವಾಯಿತು. ಅತ್ತೆ ಮಾವ, ಅದಕ್ಕೆ ಇನ್ನೂ ಟೈಮ್ ಇದೆ. ನಾನು ಹೇಳಬೇಕು ಅಂದುಕೊಂಡಿರೋ ಗುಡ್ ನ್ಯೂಸ್ ನಮ್ಮ ಚಂದನ ಮದುವೆ ಬಗ್ಗೆ. ಅವಳು ಒಬ್ಬ ಹುಡುಗನ ಪ್ರೀತಿಸ್ತಿದ್ದಾಳೆ. ಅವರಪ್ಪ ದೊಡ್ಡ ಡಾಕ್ಟರ್. ಅವಳು ನನ್ನ ಹತ್ತಿರ ಹೇಳಿದ ದಿನವೇ ನಾನು ಮೂರ್ನಾಲ್ಕು ಕಡೆ ವಿಚಾರಿಸಿದೆ. ಅವರ ಬಗ್ಗೆ, ಅವರ ಮನೆತನದ ಬಗ್ಗೆ ಎಲ್ಲರಿಗೂ ತುಂಬ ಒಳ್ಳೆಯ ಅಭಿಪ್ರಾಯ ಇದೆ. ಒಳ್ಳೆ ಟೈಮ್ ಬಂದಾಗ ಹೇಳೋಣ ಅಂತ ಕಾಯ್ತಾ ಇದ್ದೆ. ಇವತ್ತು ಹೇಗಿದ್ರು ಎಲ್ಲರೂ ಖುಷಿಯಾಗಿದ್ರಿ ಅಂತ ಹೇಳಿದೆ ಎಂದಳು. ಅತ್ತಿಗೆ ಅಂದರೆ ತಾಯಿ ತರಹ ಅಂತ ಹೇಳೋ ಕಾಲ ಒಂದಿತ್ತು. ಆದರೆ ಈಗ ಮನೆಗೆ ಬರೋವಾಗಲೇ ಗಂಡನಿಗೆ ಅಕ್ಕ ತಂಗಿ ಅಣ್ಣ ತಮ್ಮ ಯಾರೂ ಇರಬಾರದು ಅಂತ ಕಂಡೀಷನ್ ಹಾಕೋ ಹೆಣ್ಣು ಮಕ್ಕಳ ನಡುವೆ ನಾದಿನಿಯ ಪ್ರೀತಿ, ಅವಳ ಮದುವೆಯ ಬಗ್ಗೆ ಯೋಚಿಸುವಂತಹ ನೀನು ನಿಜಕ್ಕೂ ಗ್ರೇಟ್ ಕಣಮ್ಮ. ನಂದನ್ ತುಂಬ ಒಳ್ಳೆ ಹುಡುಗಿನೇ ನಮ್ಮನೆಗೆ ಸೊಸೆಯಾಗಿ ಕರೆದುಕೊಂಡು ಬಂದಿದ್ದೀಯ ಕಣೋ ಅಂದರು ಮಮತಾ. ನಂದನ್ಗೂ ತನ್ನ ಹೆಂಡತಿಯ ಬಗ್ಗೆ ಸಂತೋಷವಾಯಿತು, ಜೊತೆಗೆ ಹೆಮ್ಮೆಯೂ ಆಯಿತು. ಮನೆಯವರೆಲ್ಲರೂ ಚಂದನ್ ಮತ್ತು ಭರತ್ ಮದುವೆಗೆ ಒಪ್ಪಿದರು. ಮದುವೆಯು ಬಹಳ ಅದ್ಧೂರಿಯಾಗಿ ನಡೆಯಿತು. ಚಂದನ ತವರು ಮನೆಯನ್ನು ಬಿಟ್ಟು ಗಂಡನ ಮನೆಗೆ ನಡೆದಳು. 5-6 ತಿಂಗಳು ಕಳೆದವು. ಚಂದನ ನಂದಿನಿಗೆ ಕರೆ ಮಾಡಿದಳು. ಏನಮ್ಮ, ಈ ಅತ್ತಿಗೆ ಇಷ್ಟು ದಿನ ಆದ ಮೇಲೆ ನೆನಪಾದಳ, ಏನು ವಿಷಯ ಅಂತ ಕೇಳಿದ. ಅತ್ತಿಗೆ, ಅದು ಅದು ನೀವು ಚಿಕ್ಕತ್ತೆ ಆಗ್ತಾ ಇದ್ದೀರಾ, ಮನೆಯಲ್ಲಿ ಕೂಡ ಇನ್ನೂ ಯಾರಿಗೂ ಹೇಳಿಲ್ಲ, ಫಸ್ಟ್ ನಿಮಗೆ ಹೇಳ್ತಿರೋದು. ಯಾಕಂದರೆ ನೀವು ನನಗೆ ಎಲ್ಲರಿಗಿಂತ ಹೆಚ್ಚು. ನಾವು ಒಟ್ಟಿಗೆ ಇದ್ದಿದ್ದು 5-6 ತಿಂಗಳಷ್ಟೇ ಆಗಿದ್ರೂ ನೀವು ನನಗೆ ಎಲ್ಲರಿಗಿಂತ ಹೆಚ್ಚು ಎಂದು ಹೇಳಿದಳು. ಅರೆ ವಾವ್, ನಮ್ಮ ಸುಂದರಿಗೆ ಒಬ್ಬಳು ಪುಟ್ಟ ಸುಂದರಿ ಹುಟ್ಟುತ್ತಿದ್ದಾಳೆ. ನೀನು ನನ್ನ ಮೇಲೆ ಇಟ್ಟಿರೋ ಪ್ರೀತಿಗೆ ಏನು ಹೇಳಬೇಕು ಅಂತಲೇ ಗೊತ್ತಾಗ್ತಿಲ್ಲ. ಹೋಗು, ಮೊದಲು ಈ ವಿಷಯನ ನಿನ್ನ ಗಂಡನಿಗೆ ಹೇಳು, ನಾನು ಮನೆಯಲ್ಲಿ ಹೇಳ್ತೀನಿ ಎಂದು ಹೇಳಿದ ನಂದಿನಿ ಮಾತಿಗೆ ಒಪ್ಪಿ ಚಂದನ ಕರೆಯನ್ನು ಇಟ್ಟಳು. ನಂದಿನಿ ಕೂಡಲೇ ಎಲ್ಲರನ್ನು ಕರೆದು ವಿಷಯ ತಿಳಿಸಿದಳು. ಎಲ್ಲರಿಗೂ ಸಂತೋಷವಾಯಿತು, ಜೊತೆಗೆ ಆಶ್ಚರ್ಯವೂ ಆಯಿತು. ಮನೆಯಲ್ಲಿರುವ ಎಲ್ಲರನ್ನು ಬಿಟ್ಟು ನಂದಿನಿಗೆ ಕರೆ ಮಾಡಿ ವಿಷಯ ತಿಳಿಸಿದ ಚಂದನ ನಂದಿನಿಯನ್ನು ಎಷ್ಟು ಹಚ್ಚಿಕೊಂಡಿದ್ದಾಳೆ ಎಂಬುದು ಎಲ್ಲರಿಗೂ ಅರ್ಥವಾಯಿತು. ಮುಂದುವರೆಯುವುದು. ಸ್ನೇಹಿತರೆ, ಈ ಕತೆ ನಿಮಗೆ ಇಷ್ಟವಾಗಿದ್ದರೆ ದಯವಿಟ್ಟು ಒಂದು ಲೈಕ್ ಮಾಡಿ, ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಈ ಕಥೆಯನ್ನು ಶೇರ್ ಮಾಡಿ. ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಾಮೆಂಟಲ್ಲಿ ತಿಳಿಸಿ. ಕಥೆಯನ್ನು ಕೇಳಿದ್ದಕ್ಕಾಗಿ ಧನ್ಯವಾದಗಳು.